ಬೆಂಗಳೂರಿನಲ್ಲಿರುವಂತಹ ನಮ್ಮ ಕ್ಲಿನಿಕ್ಗಳಿಗೆ ಕೊಕ್ಕೆ ಹಾಕುವಂತಹ ಕೆಲಸವನ್ನ ಕೈ ಸರ್ಕಾರ ಮಾಡೋದಕ್ಕೆ ಮುಂದಾಗಿದೆಯಾ ಅನ್ನುವಂಥ ಒಂದು ಚರ್ಚೆ ಆಗ್ತಾ ಇದೆ. ಬೆಂಗಳೂರಿನ ನಮ್ಮ ಕ್ಲಿನಿಕ್ಗಳಿಗೆ ಕಾದಿದೆಯಾ ಗಂಡಾಂತರ ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಬಿಜೆಪಿ ಸರ್ಕಾರದ ಕನಸಿನ ಕೂಸಿಗೆ ಕೈ ಸರ್ಕಾರ ಕೊಳ್ಳಿ ಇಡತ್ತ? ನಮ್ಮ ಕ್ಲಿನಿಕ್ ಓಪನ್ ಆದಾಗಿನಿಂದ ಒಂದಿಲ್ಲ ಒಂದು ಸಂಕಷ್ಟ. ಗ್ಯಾರಂಟಿ ಯೋಜನೆಯಿಂದ ನಮ್ಮ ಕ್ಲಿನಿಕ್ ಬಂದಾಗತ್ತ? ನಮ್ಮ ಕ್ಲಿನಿಕ್ಗೆ ಕಾಂಗ್ರೆಸ್ ಸರ್ಕಾರ ಅನುದಾನ ಕೊಡ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಬರ್ತಾ ಇದೆ. ಬೆಂಗಳೂರಿನಲ್ಲಿರುವಂತಹ ನಮ್ಮ ಕ್ಲಿನಿಕ್ಗಳಿಗೆ ಗಂಡಾಂತರ ಕಾದಿರುವಂಥದ್ದು. ಬಿಜೆಪಿಯ ಕನಸಿನ ಕೂಸಾಗಿರುವಂತಹ ನಮ್ಮ ಕ್ಲಿನಿಕ್ಗೆ ಅನುದಾನದ ಕೊರತೆ ವಿಚಾರದಿಂದ ಇವರ ಗ್ಯಾರಂಟಿ ಯೋಜನೆಗಳ ಒಂದು ಮಧ್ಯದಲ್ಲಿ ಅನುದಾನ ಕೊಡಕ್ಕಾಗ್ತಾ ಇಲ್ವಾ ನಮ್ಮ ಕ್ಲಿನಿಕ್ಗೆ ಅನ್ನುವಂಥ ವಿಚಾರ ಚರ್ಚೆ ಆಗ್ತಾ ಇರುವುದು. ಬಿಜೆಪಿ ಸರ್ಕಾರದ ಕನಸಿನ ಕೂಸಾಗಿತ್ತು ನಮ್ಮ ಕ್ಲಿನಿಕ್, ಇದೀಗ ಇವುಗಳನ್ನು ಮುಚ್ಚಲಾಗುತ್ತಾ ಅನ್ನುವಂಥ ಒಂದು ಚರ್ಚೆ ಆಗ್ತಾ ಇದೆ. ಕೈ ಸರ್ಕಾರ ನಮ್ಮ ಕ್ಲಿನಿಕ್ಗೆ ಕೊಳ್ಳಿ ಇಡುತ್ತಾ, ಬಂದ್ ಮಾಡಲಾಗುತ್ತಾ ಅನ್ನುವಂಥ ಚರ್ಚೆ ಆಗ್ತಾ ಇರುವಂಥದ್ದು. ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅನ್ನುವಂಥ ವಿಚಾರಕ್ಕೆ ನಮ್ಮ ಕ್ಲಿನಿಕ್ಕನ್ನು ಬಂದ್ ಮಾಡಲಾಗುತ್ತಾ? ಕಳೆದ 3 ತಿಂಗಳಿಂದ ನಮ್ಮ ಕ್ಲಿನಿಕ್ ಸಿಬ್ಬಂದಿಗೆ ಸಂಬಳ ಇಲ್ಲ. ಬೆಂಗಳೂರಲ್ಲಿ ಒಟ್ಟು 140ಕ್ಕೂ ಹೆಚ್ಚು ನಮ್ಮ ಕ್ಲಿನಿಕ್ ಇದೆ. ಸಂಬಳ ಇಲ್ಲದೆ ಜೀವನ ನಡೆಸೋದೇ ಕಷ್ಟವಾಗ್ತಿದೆ ಎಂದು ಅಳಲನ್ನು ತೋಡ್ಕೊಂಡಿದ್ದಾರೆ ಅಲ್ಲಿನ ಸಿಬ್ಬಂದಿ. ತಿಂಗಳ ಅಂತ್ಯದ ಒಳಗೆ ಸಂಬಳ ನೀಡುವಂತೆ ಸಿಬ್ಬಂದಿಯವರು ಆಗ್ರಹ ಮಾಡ್ತಾ ಇದ್ದಾರೆ. ಸಂಬಳ ನೀಡದಿದ್ರೆ ಕೆಲಸಕ್ಕೆ ಗೈರಾಗಲು ಸಜ್ಜಾಗಿದ್ದಾರೆ ಸಿಬ್ಬಂದಿಯವರು. ಎಸ್, 170ಕ್ಕೂ ಹೆಚ್ಚು ನಮ್ಮ ಕ್ಲಿನಿಕ್ ಇದೆ ಬೆಂಗಳೂರಿನಲ್ಲಿ. ಕಳೆದ 3 ತಿಂಗಳಿಂದ ಅವರುಗಳಿಗೆ ಸಂಬಳವನ್ನೇ ಕೊಟ್ಟಿಲ್ಲ. ಸಂಬಳ ನೀಡದಿದ್ರೆ ನಾವು ಜೀವನ ಹೇಗೆ ನಡೆಸೋದು ಅನ್ನುವಂಥ ರೀತಿ ಚರ್ಚೆ ಆಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಬೆಂಗಳೂರಲ್ಲಿ ಒಟ್ಟಾರೆ 170ಕ್ಕೂ ಹೆಚ್ಚು ನಮ್ಮ ಕ್ಲಿನಿಕ್ ಇದೆ. ಈ ಕೈ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಮಧ್ಯೆ ಅನುದಾನ ಕೊಡೋಕ್ಕಾಗ್ತಾ ಇಲ್ಲ. ಅಲ್ಲಿರುವಂತಹ ಸಿಬ್ಬಂದಿಯವರಿಗೆ 3 ತಿಂಗಳಿಂದ ಸಂಬಳವೇ ಕೊಟ್ಟಿಲ್ಲ. ಸಂಬಳ ಕೊಡದೇ ಇದ್ರೆ ಅವ್ರ ಜೀವನ ನಡೆಸೋದು ಹೇಗೆ ಅನ್ನುವಂಥ ರೀತಿ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಏನಾಗ್ತಾ ಇದೆ, ಏನಾಗಬಹುದು ಅನ್ನುವಂಥದ್ದು ಡೀಟೇಲ್ಸ್ ಕೊಡೋದಾದ್ರೆ.
ಈಗಾಗಲೇ ನೋಡೋದು, ಕಾಂಗ್ರೆಸ್ ಸರ್ಕಾರ ಬಂದಾಗಿಂದಲೂ ಕೂಡ ಗ್ಯಾರಂಟಿ ಯೋಜನೆಯಲ್ಲಿ ಸರ್ಕಾರ ಬಂದಿರುವಂತದ್ದು. ಅಂದ್ರೆ ಏನೊಂದು ಮತದಾರರಿಗೆ ಒಂದು ರೀತಿ 5 ಗ್ಯಾರಂಟಿಗಳು ಕೊಟ್ಟು ಎಲ್ಲೋ ಒಂದ್ ಕಡೆ ಖಜಾನೆ ಪರದಾಗ್ತಾ ಇದೆ ಅನ್ನೋ ಪ್ರಶ್ನೆಯನ್ನು ಕೂಡ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಸಾವಿರಾರು ಕೋಟಿ ಗ್ಯಾರಂಟಿ ಯೋಜನೆ ಯೂಸ್ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರ ಹಲವು ಅಭಿವೃದ್ಧಿ ಕಾರ್ಯಗಳಿಗಾಗಿರ್ಬೋದು ಅಥವಾ ಇನ್ನಿತರ ಕೆಲಸಗಳಿಗಾಗಿರ್ಬೋದು ಯಾವುದೂ ಕೂಡ ಹಣ ಬಿಡುಗಡೆ ಮಾಡ್ತಿಲ್ಲ ಅನ್ನೋ ಒಂದು ಆರೋಪ ಸ್ಥಳೀಯ ಅವರ ವಿಪಕ್ಷ ಶಾಸಕರಿಂದ ಹೇಳಿ ವಿಪಕ್ಷ ಶಾಸಕರು ಕೂಡ ಆರೋಪ ಮಾಡ್ತಿರುವಂತದ್ದು. ಈ ನಡುವೆ ಏನೊಂದು ಬಿಜೆಪಿ ಕನಸನ್ನು ಆದಂತಹ ನಮ್ಮ ಕ್ಲಿನಿಕ್ ನ ಈಗಾಗಲೇ ಬಂದ್ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡ್ತಿರುವಂತದ್ದು. ಯಾಕಂದ್ರೆ ಕಳೆದ 3-4 ಬಾರಿನೂ ಕೂಡ ಏನೊಂದು ನಮ್ಮ ಕ್ಲಿನಿಕ್ ಅಲ್ಲಿ ಕೆಲಸ ಮಾಡ್ತಿರುವಂತಹ ಸುಮಾರು 300ಕ್ಕೂ ಹೆಚ್ಚು ಸಿಬ್ಬಂದಿಗಳಿಗೆ ಸಂಬಳನೇ ಕೊಡ್ತಾ ಇಲ್ಲ. ಈಗ ಕಳೆದ 3 ತಿಂಗಳಿಂದಲೂ ಕೂಡ ಸಂಬಳ ವೇತನ ಕೊಡದೇನೆ ಒಂದು ರೀತಿಯಲ್ಲಿ ಆಟ ಆಡ್ತಾ ಇರುವಂತದ್ದು. ಅಂದ್ರೆ ಏನೋ ಒಂದು bbmp ಅಧಿಕಾರಿಗಳು ಇದು ಏನೊಂದು ಕೇಂದ್ರ ಸರ್ಕಾರದ ಅನುದಾನ ಬರಬೇಕು, ಕೇಂದ್ರ ಸರ್ಕಾರ ಅನುದಾನ ಕೊಟ್ರೆ ಮಾತ್ರ ನಾವು ಕೊಡಕ್ಕಾಗತ್ತೆ, ಇಲ್ಲ ಅಂದ್ರೆ ಕೊಡಕ್ಕಾಗಲ್ಲ ಅಂತ ಕೂಡ ಹೇಳಿಕೆ ಕೊಡ್ತಾ ಇರುವಂತದ್ದು.
ಅಂದ್ರೆ ಎಲ್ಲೋ ಒಂದ್ ಕಡೆ ಇವರ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ನಡುವಿನ ಒಂದು ಗುದ್ದಾಟದಲ್ಲಿ ಸಿಬ್ಬಂದಿಗಳು ಅನಾಥರಾದ ಅನ್ನೋ ಪ್ರಶ್ನೆನೂ ಕೂಡ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಕಳೆದ 3-4 ತಿಂಗಳಿಂದಲೂ ಕೂಡ ಸಂಬಳ ಇಲ್ಲದೆ ಒಂದು ರೀತಿಯಲ್ಲಿ ಅವರು ನಿಜವಾಗ್ಲೂ ಕೂಡ ದಿನನಿತ್ಯ ಏನು ಒಂದು bbmp ಕಚೇರಿಗೆ ಬಂದು ಅಳಿತಾ ಇದ್ದಾರೆ, ಸಂಬಳ ಕೊಡಿ ಸಂಬಳ ಕೊಡಿ ಅಂತ. ಆದ್ರೂ ಕೂಡ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ. ಈ ನಡುವೆ ಈ ತಿಂಗಳು ಕೊನೆವರೆಗೂ ಕೂಡ ಏನ್ ಸಿಬ್ಬಂದಿ ಒಂದು ಡೆಡ್ಲೈನ್ ಕೊಟ್ಟಿರುವಂತದ್ದು, ಈ ತಿಂಗಳು ಕೊನೆವರೆಗೂ ನಾವು ಕೊಟ್ಟಿಲ್ಲ ಅಂದ್ರೆ ನಾವು ಎಲ್ಲಾ ಸಿಬ್ಬಂದಿಗಳು ಕೂಡ ನಮ್ಮ ಕ್ಲಿನಿಕ್ ಗೈರಾಗ್ತೀವಿ ಅಂತ ಕೂಡ ಒಂದು ರೀತಿ ಮಾಹಿತಿ ಕೊಟ್ಟಿರುವಂತದ್ದು. ಸಂತೋಷ್.
ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನಮ್ಮ ಕ್ಲಿನಿಕ್ ಬಿಜೆಪಿ ಕನಸಿನ ಕೂಸಾಗಿತ್ತು. 140ಕ್ಕೂ ಹೆಚ್ಚು ನಮ್ಮ ಕ್ಲಿನಿಕ್ಗಳು ಬೆಂಗಳೂರಿನಲ್ಲಿದ್ದಾವೆ. ಎಲ್ಲ ಒಂದು ಕಡೆ ಈ ಕೈ ಸರ್ಕಾರದ ಅನುದಾನ ಕೊರತೆಯಿಂದ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಿಬ್ಬಂದಿಯವರಿಗೆ 3 ತಿಂಗಳಾದರೂ ಕೂಡ ಸಂಬಳವೇ ಕೊಟ್ಟಿಲ್ಲ ಅಂತೆ. ಪಾಪ ಅವರು ನೌಕರಿ ಮಾಡುವಂಥವ್ರು ಅವ್ರ ಜೀವನವನ್ನು ಹೇಗೆ ನಡೆಸಬೇಕು? ಈ ರೀತಿಯಾದಂತಹ ತಾರತಮ್ಯ ಅನುದಾನದ ಕೊರತೆಯನ್ನು ಕೈ ಸರ್ಕಾರ ಮಾಡಿದ್ರೆ ಅವರುಗಳು ಹೇಗೆ ಕೆಲಸ ಮಾಡಬೇಕು ಅನ್ನುವಂಥದ್ದು. ಒಟ್ಟಾರೆ ಅವರೆಲ್ಲರೂ ಆಗ್ರಹಿಸ್ತಾ ಇದ್ದಾರೆ, ಈ ತಿಂಗಳ ಅಂತ್ಯದ ಒಳಗಡೆ ನಮಗೆ ಸಂಬಳ ಕೊಟ್ಟರೆ ನಾವು ಬಂದು ಕೆಲಸವನ್ನು ಮಾಡ್ತೇವೆ, ಇಲ್ಲದಿದ್ದರೆ ನಾವು ಖಂಡಿತ ಕೆಲಸಕ್ಕೆ ಬರೋದಿಲ್ಲ ಅನ್ನುವಂಥ ರೀತಿ ನಮ್ಮ ಕ್ಲಿನಿಕ್ ಸಿಬ್ಬಂದಿಯವರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ಕೈ ಸರ್ಕಾರ ಎಲ್ಲೋ ಒಂದು ಕಡೆ ಅನುದಾನ ಕೊಟ್ಟು ನಮ್ಮ ಕ್ಲಿನಿಕ್ನ ಮುಂದುವರಿಸುತ್ತಾ ಇಲ್ವಾ ಬಂದ್ ಮಾಡುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ.